ಹೊರೆ ಯಾರಿಗಾಗುತ್ತೆ? ಜನಕ್ಕೆ ತಾನೆ. ಸರ್ಕಾರಕ್ಕೇನು ಹೊರೆ ಆಗಲ್ವಲ್ಲ, ಮುಖ್ಯಮಂತ್ರಿಗಳಿಗೆ ಮಂತ್ರಿಗಳಿಗೇನು ಹೊರೆ ಅಲ್ವಲ್ಲ, ಜನಕ್ಕೆ ತಾನೇ ಹೊರೆ ಆಗೋದು. ಜನಕ್ಕೆ ಹೊರೆ ಆಗೋದಕ್ಕೆ ಅವರು ಖುಷಿ ಪಡ್ತಾರೆ. ಅವರು ಸರ್ಕಾರದಲ್ಲಿ ಸರ್ಕಾರದಲ್ಲಿ ಜನಗಳ ಮೇಲೆ ಎಷ್ಟು ರೀತಿನಲ್ಲಿ ಹೊರೆ ಹೊರ್ಲಿಕ್ಕೆ ಸಾಧ್ಯ ಹೊರಿಸಿದ ಹಾಗೆ ಆನಂದ ಪಡ್ತಕ್ಕಂಥ ಸರ್ಕಾರ ಇದು.
ಒಂಚೂರು ಹಿಂದೆ ಹಿಂದೆ.
ಈ ಸರ್ಕಾರ ರಚನೆ ಆದ ದಿನದಿಂದ ಯಾವ್ಯಾವ ರೀತಿಯಲ್ಲಿ ಜನಗಳ ಮೇಲೆ ಜನಗಳ ಜೋಬು ಕೈ ಹಾಕಿ ಲೂಟಿ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಒಂದು ಸೀರೀಸ್ ಆಫ್ ಲಿಸ್ಟೇ ಕೊಡ್ಬೋದು. ಮುಂದಕ್ಕೂ ಸಹ ಅದನ್ನೇ ಮಾಡ್ತೀವಿ ಅನ್ನೋದು ಈಗಾಗಲೇ ಹೇಳಿದ್ದಾರಲ್ಲ. ಅಲ್ಲೆಲ್ಲ ಬೆಂಗಳೂರಿನಲ್ಲಿ ನೀರು ಸರಬರಾಜು ಮಂಡಳಿಯವರು ಏನು ಹೇಳಿದ್ದಾರೆ, ಒಂದು ಸಾವಿರ ಲೀಟ್ರಿಗೆ ಐವತ್ತೊಂದು ರೂಪಾಯಿ ಖರ್ಚಾಗುತ್ತೆ, ಅದರಿಂದ ನಾವೀಗ ಅದರದ್ದು ದರ ಏರಿಸಬೇಕಾಗಿದೆ, ಹಾಲಿನ ದರ ಏರಿಕೆ ಮಾಡಬೇಕು, ವಿದ್ಯುತ್ ಶಕ್ತಿ ದರ ಏರಿಕೆ ಮಾಡಬೇಕು. ಅದು ಹೇಳಿದಾರಲ್ಲ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಷ್ಟಾಗಬೇಕು, ಇಪ್ಪತ್ತಾರಕ್ಕೆ ಎಷ್ಟಾಗಬೇಕು, ಇಪ್ಪತ್ತೇಳಕ್ಕೆ ಎಷ್ಟಾಗಬೇಕು ಅಂತೇಳಿ. ಈ ಸರ್ಕಾರ ದರ ಏರಿಕೆಯ ಸರ್ಕಾರ ಇದು. ಆದರೆ
ಸರ್, ಗ್ಯಾರಂಟಿ ಯೋಜನೆಗಳ ಎಫೆಕ್ಟ್ ಈ ತರ?
ನೋಡಿ, ಗ್ಯಾರಂಟಿ ಯೋಜನೆಗಳಿಗೂ ಇದಕ್ಕೂ ಸಂಬಂಧ ಇಲ್ಲ. ಇವರು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದಾಗ ಚುನಾವಣೆ ಹಂತದಲ್ಲಿ ಇದರ ಸಾಧಕ ಬಾಧಕಗಳನ್ನೆಲ್ಲ ಏನಾಗಬಹುದು, ಸರ್ಕಾರದ ಮೇಲೆ ಹೊರೆ ಏನಾಗ್ಬೋದು, ಅದೆಲ್ಲ ಲೆಕ್ಕಾಚಾರ ಮಾಡೇ ಮಾಡಿರ್ತಾರೆ. ಈ ಗ್ಯಾರಂಟಿ ಸ್ಕೀಮ್ನ ಅವರು ತೀರ್ಮಾನಕ್ಕೆ ಬಂದು ಜನಗಳ ಮುಂದೆ ಇಟ್ಟಾಗ, ಹೇಗೆ ಸಿದ್ದರಾಮಯ್ಯನವರೇ ತಾನೇ ಅದರಲ್ಲಿ ಸೈನ್ ಹಾಕಿರೋದು. ಸಿದ್ದರಾಮಯ್ಯನವರು ಮತ್ತು ನಿಮ್ಮ ಇನ್ನೊಬ್ಬರು ಸೈನ್ ಹಾಕಿರೋದು ಬಿಡಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಸಿದ್ದರಾಮಯ್ಯನವರು ಈ ದೇಶದಲ್ಲೇ ಬಹುಶಃ ಮನಮೋಹನ್ ಸಿಂಗ್ ಬಿಟ್ಟ ಮೇಲೆ ಅತ್ಯಂತ ದೊಡ್ಡ ಮಟ್ಟದ ಆರ್ಥಿಕ ತಜ್ಞರು ಈ ದೇಶದಲ್ಲಿ. ಅವರೇ ಸೈನ್ ಹಾಕಿರೋದಲ್ವೇ ಐದು ಗ್ಯಾರಂಟಿಗೆ ಕೊಡ್ತೀವಿ ಅಂತ ಹೇಳಿ. ಅದನ್ನು ಅವರು ಸೈನ್ ಹಾಕಬೇಕಾದ್ರೆ, ಐದು ಗ್ಯಾರಂಟಿ ಘೋಷಣೆ ಮಾಡಬೇಕಾದ್ರೆ ಇದರ ಸರ್ಕಾರದ ಮೇಲೆ ಬೀಳ್ತಕ್ಕಂಥ ಖರ್ಚು ವೆಚ್ಚಗಳ ಬಗ್ಗೆ ಅವರು ಮಾಹಿತಿ ಇಟ್ಕೊಂಡೇ ಮಾಡಿರ್ತಾರೆ.
ಅಲ್ಲ ಸರ್, ಈಗ ಗ್ಯಾರಂಟಿನ ನೆಪ ಮಾಡ್ಕೊಂಡು ಮಾಡ್ಕೊಂಡು ಅಭಿವೃದ್ಧಿನೂ ಮಾಡ್ದೇನೆ ಈ ರೀತಿಯಾಗಿ ದರ ಏರಿಕೆ ಮಾಡುವಂಥದ್ದು ಎಷ್ಟು ಸರಿ?
ಅಭಿವೃದ್ಧಿ ಮಂತ್ರಿಗಳಿಗಂತೂ ಆಗ್ತಾ ಇಲ್ವಾ? ಅಭಿವೃದ್ಧಿ ಅವ್ರಿಗಂತೂ ಆಗ್ತಾ ಇದೆಯಲ್ಲ. ಜನಕ್ಕಾದ್ರೆಷ್ಟು, ರಾಜ್ಯಕ್ಕಾದ್ರೆಷ್ಟು, ರಾಜ್ಯಕ್ಕೆ ಆಗದೇ ಇದ್ರೆಷ್ಟು ಕೇಳೋರು ಯಾರು? ಅವರ ಅಭಿವೃದ್ಧಿಗಳು ಭಾಳ ಯಥೇಚ್ಛವಾಗಿ ಖುಷಿಯಾಗಿ ಮಾಡ್ಕೊತಾ ಇದ್ದಾರೆ.
ಸರ್, ರಾಜ್ಯದ
ಪ್ರತಿಯೊಂದಕ್ಕೂ ಪರ್ಸೆಂಟೇಜು. ನನಗೆ ಮೊನ್ನೆ ಯಾರೋ ಹೇಳ್ತಾ ಇದ್ರು, ಈ ಈ ವರ್ಷ ಕೊಟ್ಟಿರೋದೇ ಆಶ್ರಯ ಮನೆ ಬಹುಶಃ ಐದು ಸಾವಿರ ಆರು ಸಾವಿರ ಕೊಟ್ಟಿರ್ಬೋದು, ಅದಕ್ಕೂ ಸಹ ಪರ್ಸೆಂಟೇಜು. ನಿನ್ನೆ ಕೆ ಆರ್ ಪೇಟೆಗೆ ಹೋದಾಗ ಹೇಳ್ತಾ ಇದ್ರು, ಆಶ್ರಯ ಮನೆ ಅಲಾಟ್ಗೂ ಹಿಂದೆ ಏನೋ ಪಿ ಡಿ ಓನೋ ಪಿ ಡಿ ಓನೋ ಅದೆಂಥದ್ದು ಮನೆ ಅಲಾಟ್ ಆಗ್ಬೇಕಾದ್ರೆ ವಸೂಲಿ ಮಾಡೋಣ ಅಂತ ಹೇಳೋರು ಹಿಂದೆ. ಈಗ ಅಲ್ಲಿ ವಿಧಾನಸೌಧದಲ್ಲೇ ವಸೂಲಿ ಶುರುವಾಗಿದೆ ಅಂತಾರಲ್ಲ, ಆಶ್ರಯ ಮನೆ ಕೊಡೋಕ್ಕೂ.
ಆಶಾ ಮನೆಗೂ.
ಆಶ್ರಯ ಮನೆಗೂ ಹನ್ನೆರಡು ಸಾವಿರ ರೂಪಾಯಿ ಏನೋ ವಸೂಲಿ ಮಾಡ್ತಾರಂತೆ. ಅದೇನಪ್ಪ ನಿನ್ನೆ ನನಗೆ ಬಂದಂಥ ವಿಷಯಕ್ಕೆ ನಾನಂತೂ ಅರ್ಜಿಯನ್ನು ಹಿಡ್ಕೊಂಡು ಹೋಗಿಲ್ಲ ಸರ್ಕಾರದ ಮುಂದೆ. ಶಾಸಕರುಗಳು ಹೇಳೋದು, ನಾನು ಹೇಳೋದಲ್ಲ. ಅದರಿಂದ ಅವ್ರ ಸಂಪತ್ ಭರಿತವಾಗಂತೂ ಇದಾರಲ್ವ.